Hi, hello friends, welcome to Kirik Kannadiga YouTube channel. Friends, Bigg Boss ಅವರು ಒಂದು ಹೊಸ ಪ್ರೊಮೋನ ಬಿಟ್ಟಿದ್ದಾರೆ. ಅದರಲ್ಲಿ ಶರಣ್ ಮತ್ತು ಅದಿತಿ ಅವರು ಟಿಕೆಟ್ ಟು ಫಿನಾಲೆ ಟಾಸ್ಕ್ನ ಆಡಿಸೋಕೆ ಬಂದಿದ್ದಾರೆ. ಹಾಗೆ chumantar ಸಿನಿಮಾನ ಪ್ರಮೋಷನ್ಗೆ ಬಂದಿರಬಹುದು. ಟಿಕೆಟ್ ಟು ಫಿನಾಲೆಯಲ್ಲಿ ನಾಲ್ಕು ಜನ ಸೆಲೆಕ್ಟ್ ಆಗಿದ್ದರು. ಅದರಲ್ಲಿ ಈಗ ಮೂರು ಜನ ಹೊರಗಡೆ ಹೋಗ್ತಾರೆ, ಒಬ್ಬರು ಟಿಕೆಟ್ ಟು ಫಿನಾಲೆಯನ್ನು ಪಡ್ಕೋತಾರೆ. ಈ ಟಾಸ್ಕಲ್ಲಿ ಮೊದಲು ಯಾರು ಆಡ್ತಾರೋ ಅವರಿಗೆ ಮೋಸ ಆಗುತ್ತೆ ಅನಿಸುತ್ತೆ. ಕಡಿಮೆ ಟೈಮಲ್ಲಿ ಯಾರು ಟಾಸ್ಕ್ನ ಕಂಪ್ಲೀಟ್ ಮಾಡ್ತಾರೋ ಅವರು ವಿನ್ ಆಗ್ತಾರಂತೆ. ಇಲ್ಲಿ ಹನುಮಂತು ಮತ್ತು ಭವ್ಯ ಅವರಿಗೆ ಈಸಿ ಆಗುತ್ತೆ ಅನಿಸುತ್ತೆ, ಯಾಕಂದರೆ ಅವರು ತುಂಬ ವೇಟಲ್ಲಿ ಕಡಿಮೆ ಇದ್ದಾರೆ. ಹಾಗೆ ತ್ರಿವಿಕ್ರಮು ಯಾವ ಟಾಸ್ಕಲ್ಲೂ ಕಡಿಮೆ ಇಲ್ಲ, ಆದರೂ ವೇಟ್ ಸ್ವಲ್ಪ ಜಾಸ್ತಿ ಇದೆ, ಅವರಿಗೆ ಹತ್ತೋಕೆ ಈಸಿ ಆಗೋದಿಲ್ಲ. ನೋಡೋಣ ಫ್ರೆಂಡ್ಸ್, ಯಾರು ಗೆಲ್ತಾರೆ ಅಂತ. ನಿಮಗೇನು ಅನಿಸುತ್ತೆ ಟಾಸ್ಕ್ ಬಗ್ಗೆ ಮತ್ತು ಯಾರು ಗೆಲ್ಬೋದು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.